ನಮ್ಮ ಬನಹಟ್ಟಿ ಶ್ರೀ ಕಾಡಸಿದ್ದೇಶ್ವರರ ಜಾತ್ರೆಗೆಂದು ಇವ್ರು ಕೊಡ್ತಿರೋ ಈ ಒಂದು ಆಫರ್ಸ್ ಗಳನ್ನ ಮಿಸ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಎಲ್ಲಿ ಅಂತ ತಿಳ್ಕೊಬೇಕಂದ್ರೆ ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡ್ರಿ. ಅಲ್ಲ, ನಮಸ್ಕಾರ ಕರ್ನಾಟಕ, ಎಲ್ರಿಗೂ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಅಂತ ಹೇಳ್ತಾ, ನಾವಿವತ್ತು ನಮ್ಮ ಬನಹಟ್ಟಿಯ ಬಸ್ ಸ್ಟ್ಯಾಂಡ್ ಹತ್ತಿರದ ಮಂಗಳವಾರ ಪೇಟೆಯಲ್ಲಿರ್ತಕ್ಕಂಥ ಸರ್ವೋದಯ ಸ್ವೀಟ್ ಮಾರ್ಟ್ ನ ಎದುರುಗಡೆ ಲೊಕೇಟ್ ಆಗಿರ್ತಕ್ಕಂಥ ಹರೀಶ್ ಬಸ್ಮೆ ಅವರ ನ್ಯೂ ಸಾಯಿ ಗಾರ್ಮೆಂಟ್ಸ್ ಕ್ಲಾತ್ ಶಾಪ್ ಗೆ ಬಂದದೀವ್ರಿ. ನಮ್ಮ ಬನಹಟ್ಟಿಯ ಶ್ರೀ ಕಾಡಸಿದ್ದೇಶ್ವರರ ಜಾತ್ರೆಗೆಂದು ಭರ್ಜರಿ ಆಫರ್ಸ್ ಗಳನ್ನ ಇರ್ಸ್ಯಾರಿ. ಕೇವಲ 749 ರೂಪಾಯಿಗೆನೆ formal pant with printed shirt ಹಾಗೂ ಲೆದರ್ ಬೆಲ್ಟ್ ಅನ್ನ ಕೊಡಕತ್ತಾರ್ರಿ. ಹಾಗೇನೆ ಒಂದ್ jeans pant with shirt combo ಅನ್ನ ಕೇವಲ 849 ರೂಪಾಯಿಗೆನೆ ಕೊಡಕತ್ತಾರ್ರಿ. Hip hop printed T shirt ಗಳು ಕೇವಲ 249 ರೂಪಾಯಿಗೆನೆ ನಿಮಗಿಲ್ಲಿ ಸಿಗ್ತಾವ್ರಿ. ಸುಮಾರು 8 ವರ್ಷಗಳಿಂದ ಈ ಒಂದು ಅಂಗಡಿಯನ್ನ ನಡೆಸ್ಕೊಂಡು ಬರಾಕತ್ತಾರ್ರಿ. ಪ್ಯೂರ್ ಜೀನ್ಸ್ ಪ್ಯಾಂಟ್ ಗಳು ಕೇವಲ 550 ರೂಪಾಯಿದಿಂದ ಸ್ಟಾರ್ಟ್ ಆಕಾವ್ರಿ. ಜೀನ್ಸ್ ಜಾಕೆಟ್ ಗಳು ಕೇವಲ 349 ರೂಪಾಯಿಗೆನೆ ನಿಮಗಿಲ್ಲಿ ಸಿಗ್ತಾವ್ರಿ. ಮೆನ್ಸ್ ಪ್ರಿಂಟೆಡ್ ಶರ್ಟ್ ಗಳನ್ನ ಕೇವಲ 349 ರೂಪಾಯಿಗೆನೆ ಕೊಟ್ರೆ, ಡಾಟ್ ಸ್ಟ್ರಕ್ಚರ್ ಹೊಂದಿರತಕ್ಕಂತ ಶರ್ಟ್ ಗಳನ್ನ ಕೇವಲ 249 ರೂಪಾಯಿಗೆನೆ ಕೊಡ್ತಾರ್ರಿ. ಈ ಒಂದು ಅಂಗಡಿ ಬೆಳಗ್ಗೆ 9ರಿಂದ ರಾತ್ರಿ 10ರವರೆಗೂ ಓಪನ್ ಇರ್ತೈತ್ರಿ. ಇವರಲ್ಲಿ ಇನ್ನೊಂದು ಸ್ಪೆಷಲ್ ಹೈಲೈಟೆಡ್ ಅಂದ್ರೆ ಕೇವಲ 999 ಗೆ ಎಂಟು ಕೊರಿಯನ್ ಟಿ ಶರ್ಟ್ ಗಳನ್ನ ಕೊಡಾಕತ್ತಾರ್ರಿ. ಕೇವಲ 550ಗೆ ಬ್ಯಾಗಿ ಪ್ಯಾಂಟ್ ಗಳನ್ನ ಕೊಟ್ರೆ, ಜಾಕೆಟ್ ಟೈಪ್ ನ hip hop printed T shirt ಗಳನ್ನ ಕೇವಲ 349 ಗೆ ಕೊಡಾಕತ್ತಾರ್ರಿ. ಕಡಿಮೆ ದರದಲ್ಲಿ ಒಂದೊಳ್ಳೆ ಬಟ್ಟೆಗಳನ್ನ ಖರೀದಿ ಮಾಡಲು ಹಾಗೂ ಈ ಒಂದು ಆಫರ್ಸ್ ಗಳ ಕುರಿತು ಹೆಚ್ಚಿನ ಮಾಹಿತಿಯನ್ನ ಪಡೆದುಕೊಳ್ಳಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವಂತಹ ಮೊಬೈಲ್ ನಂಬರ್ಸ್ ಗಳಿಗೆ ಕಾಲ್ ಮಾಡಿ ವಿಚಾರಿಸಿರತ್ತ ಹೇಳ್ತಾ, ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗ್ತೇನೆ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.